ಎಲ್ರಿಗೂ ನಮಸ್ಕಾರ. Chukki Gardenಗೆ ಸ್ವಾಗತ. ನೀವೆಲ್ಲ ಚೆನ್ನಾಗಿರ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಮರೆಯದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಇದು ಈ ಸ್ಟ್ಯಾಂಡು ನಾನು ನಾನೇ ಮಾಡಿರೋದು. ಮನೇಲಿ ಉಳ್ಕೊಂಡಿರೋಂತಹ ನಲ್ಲಿ ಪೈಪು ಮತ್ತು ಅದಕ್ಕೆ ಬೇಕಾಗಿರೋಂಥ ಬೇರೆ ಬೆಂಡು, ಎಲ್ಬೋ ಅದನ್ನೆಲ್ಲ ತರಿಸ್ಕೊಂಡು ನಾನೇ ಮಾಡ್ಕೊಂಡಿರೋದು. ಈ ಥರ ಸುಮಾರು ಸ್ಟ್ಯಾಂಡನ್ನ ನಾನೇ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಕಬ್ಬಿಣದ ಸ್ಟ್ಯಾಂಡು ಅದನ್ನು ನಾವು ತರಿಸ್ಕೊಂಡು ಹಾಕ್ಕೊಂಡ್ರೆ ಅದಕ್ಕೆ ಆಗಾಗ ಪೇಂಟ್ ಮಾಡಿಸ್ಬೇಕು. ಪೇಂಟ್ ಮಾಡಿಸೋದ್ರಲ್ಲೇ ಅರ್ಧ ದುಡ್ಡು ವೇಸ್ಟ್ ಆಗುತ್ತೆ. ಇವಕ್ಕೆ ಯಾವುದೇ ರೀತಿಯ ಪೇಂಟ್ ಬೇಕಾಗಿಲ್ಲ. ಆಮೇಲೆ ಚೆನ್ನಾಗಿ ಬಾಳಿಕೆ ಬರುತ್ತೆ. ಮುಕ್ಕಾಲು ಇಂಚ್ ಪೈಪಲ್ಲಿ ಈ ಒಂದು ಸ್ಟ್ಯಾಂಡನ್ನ ಮಾಡ್ಕೊಂಡಿದ್ದೀನಿ ನೋಡಿ. ಇದೆಲ್ಲ ಈ ಪಾರ್ಟ್ಸ್ ಎಲ್ಲ ನಾನು ಸೊಪ್ಪು ಸೊಪ್ಪಿನ ಗಿಡ ಹಾಕೋಕೆ ಮಾತ್ರ ಇಟ್ಕೊಂಡಿರೋದು, ಎಲ್ಲ ಹಾಕಿಲ್ಲ. ಈಗ ಅದನ್ನು ಹಾಕಬೇಕು ಅಂತ ಎಲ್ಲ ಪಾರ್ಟ್ನ ಕ್ಲೀನ್ ಮಾಡೋಕ್ಕೆ ಬಂದಿದ್ದೀನಿ. ಎಲ್ಲ ಇದರಲ್ಲಿ ನಾನು ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು ಮತ್ತು ಪಾಲಕು ಎಲ್ಲ ಹಾಕೋತೀನಿ. ಎಲ್ಲ ಬೆಳ್ಕೊಂಡಿದೆ ಗಿಡ. ಇದರಲ್ಲಿ ಕ್ಲೀನ್ ಮಾಡೋಕ್ಕೆ ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಕ್ಲೀನ್ ಮಾಡೋಕ್ಕಾಗ್ತಾಯಿಲ್ಲ, ಬರ್ತಾಯಿಲ್ಲ. ನೀರು ಹಾಕಬೇಕಾಗಿತ್ತು, ಜಾಸ್ತಿ ಹಾಕಿಲ್ಲ, ಹಾಗೆ ಬಿಟ್ಬಿಟ್ಟಿದ್ದೀನಿ, ಅದರಿಂದ ಬರ್ತಾಯಿಲ್ಲ. ಈಗ ಮಾಡ್ತಾಯಿದ್ದೀನಿ ನೋಡಿ, ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಕ್ಲೀನ್ ಮಾಡಿ ಇಟ್ಕೊಂಡ್ರೆ ನಾವು ಕ್ಲೀನಾಗೆ ಪಾಟ್ನ ಈಗ ಮತ್ತೆ ಸೊಪ್ಪಿನ ಗಿಡ ಹಾಕೋಕ್ಕೆ ಈಸಿ ಆಗುತ್ತೆ. ನೋಡಿ ಯಾವ ಥರ ಎಲ್ಲ ಬೆಳ್ಕೊಂಡಿದೆ. ನಮ್ಮ ಕೆಲಸದವಳು ನೀರು ಹಾಕ್ಬೇಕಾದ್ರೆ ಕಳೆ ಕಿತ್ತು ಕಿತ್ತು ಇದ್ರೊಳಗೆ ಎಲ್ಲನೂ ಹಾಕಿಟ್ಟಿದ್ದಾಳೆ. ಎಲ್ಲ ಅದ್ರ ಜೊತೆ ಅದ್ರ ಜೊತೆಗೆ ಕಸ ಇನ್ನೂ ಜಾಸ್ತಿ ಆಗಿದೆ. ನೋಡಿ ಎಷ್ಟಾಗಿದೆ. ನಾನು ಒಂದು ಕೈಲಿ ವೀಡಿಯೋ ಮಾಡಬೇಕು, ಒಂದು ಕೈಲಿ ಕೆಲಸ ಮಾಡಬೇಕು. ಅದರಿಂದ ಅದು ವಿಡಿಯೋ ಅಷ್ಟೊಂದು ನೀಟಾಗೆ ಬರಲ್ಲ. ಯಾರೂ ಬೇಜಾರು ಮಾಡ್ಕೋಬೇಡಿ, ಏನಪ್ಪ ಇವರು ಈ ಥರ ವಿಡಿಯೋ ತೋರಿಸ್ತಾರೆ ಅಂತ ದಯವಿಟ್ಟು ಯಾರೂ ಬೇಜಾರು ಮಾಡ್ಕೋಬೇಡಿ. ಅದೊಂದು ನೋಡಿ ಕ್ಲೀನಾಯಿತು. ಇದೊಂದಿದೆ, ಇದು ಅಯ್ಯಪ್ಪ ನೋಡಿ ಚೆನ್ನಾಗಿ.
ನೋಡಿ, ನೀವು ಸಹ ಇದೇ ರೀತಿ ಪಾಟಿದ್ರೂ ಸರಿ, ಪಾಟಿಲ್ಲ ಅಂದರೂ ಪರವಾಗಿಲ್ಲ, ಯಾವುದಾದ್ರೂ ಒಡೆದೋಗಿರೋ ಬೇಸನ್ನು ಅಥವಾ ಅಥವಾ ಅಕ್ಕಿ ಚೀಲ ಅದರಲ್ಲೂ ಸಹ ನೀವು ಈ ಥರ ಮಣ್ಣಾಕಿ ನೀವು ಸೊಪ್ಪಿನ ಗಿಡನ ಹಾಕೋಬೋದು. ನಾನು ಸೊಪ್ಪಿನ ಗಿಡ ತುಂಬ ಬೆಳ್ಕೊತಾ ಇದ್ದೆ. ಈಗ ನಾನು ಮೈಸೂರು, ಬೆಂಗಳೂರು ಅಂತ ನನ್ನ ಮಗಳ ಜೊತೆಗೆ ಅವಳು ಎಲ್ಲಿರ್ತಾಳೆ ಅಲ್ಲೇ ಓಡಾಡ್ತಿರೋದ್ರಿಂದ ಸೊಪ್ಪನ್ನ ಹಾಕೋಕ್ಕಾಗ್ತಿಲ್ಲ. ಯಾಕೆಂದರೆ ನೀರು ಹಾಕಿದ್ರೆ, ಹಾಕದೇ ಇದ್ದರೆ ಸೊಪ್ಪಿನ ಗಿಡಗಳು ಚೆನ್ನಾಗಿ ಬರಲ್ಲ. ತುಂಬ ಜಾಸ್ತಿ ಹಾಕಿದ್ರೂ ಸಹ ಗಿಡ ಬರಲ್ಲ, ಒಣಗೋಗುತ್ತೆ. ನಾನು, ನಮ್ಮಮ್ಮ ಮತ್ತು ನಮ್ಮನೆಗೆ ಬೇಕಾಗುವಷ್ಟು ಸೊಪ್ಪನ್ನ ನಾನೇ ಬೆಳ್ಕೊತಾ ಇದ್ದೆ. ಅದರಿಂದ ಯಾವುದು ಗಿಡ ಹಾಕಿರಲಿಲ್ಲ. ಈಗ ಹಾಕೋಣ ಅಂತ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ನಿಮಗೆ ಈ ಸೊಪ್ಪಿನ ಗಿಡ ಹಾಕಬೇಕಾದ್ರೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದರಲ್ಲೆಲ್ಲ ಪಾಲಕು, ಮೆಂತ್ಯ, ಸಬ್ಸಿಗೆ ಎಲ್ಲ ಹಾಕ್ತೀನಿ, ಚೆನ್ನಾಗಿ ಬರುತ್ತೆ. ನಾನೇನು ಇದಕ್ಕೆ ಜಾಸ್ತಿ ಗೊಬ್ಬರ ಅಂತ ಏನಿಲ್ಲ, ಮಾಮೂಲಿ ಪಾಟ್ ಮಿಕ್ಸ್ ಇರುತ್ತಲ್ಲ, ಅಂದರೆ ನಾನೇ ಮಾಡಿರ್ತೀನಿ ಮಣ್ಣು, ಅದ್ರ ಜೊತೆಗೆ ಗೊಬ್ಬರ, ಹಸುವಿನ ಗೊಬ್ಬರ ಮಿಕ್ಸ್ ಮಾಡ್ತೀನಿ. ಅದು ಹಾಕಿ ಎಲ್ಲ ಮಣ್ಣು ರೆಡಿ ಮಾಡಿರೋದು. ಈಗಲೂ ಸಹ ನೋಡಿ, ಪಾಲಕ್ ಸೊಪ್ಪು ಹಾಗೆ ಉಳ್ಕೊಂಡಿದೆ, ಒಂದು ಚೆನ್ನಾಗಿ ಅದೇ ಬೆಳ್ಕೊಂಡಿದೆ. ನೋಡಿ, ಇದನ್ನು ಕಿತ್ತಾಕ್ತಾ ಇದ್ದೀನಿ. ಒಂದೇ ಗಿಡ ಇರೋದ್ರಿಂದ ಇದನ್ನೇನು ಮಾಡೋಕ್ಕಾಗಲ್ಲ. ಕಿತ್ತಾಕ್ಬಿಟ್ಟು ಇದನ್ನು ನೋಡಿ, ಇದೆಲ್ಲ ಸೊಪ್ಪು ಹಾಕೋಕ್ಕೆ ನಾನು ರೆಡಿ ಮಾಡಿಟ್ಟಿರೋಂಥ ಪಾಟ್ಗಳು.
ಇದು ಸಹ ರೆಡಿ ಇದೆ. ಇದಿಷ್ಟು ನಾನು ಸೊಪ್ಪು ಹಾಕೋಕ್ಕೆ ರೆಡಿ ಮಾಡಿಟ್ಟಿರೋಂಥ ಪಾಟ್ಗಳು. ಇದು ಕೆಳಗಡೆ ಒಡೆದೋಗಿದೆ ಪಾಟಲ್ಲಿ, ಅದಕ್ಕೆ ಕೆಳಗಡೆಗೊಂದು ಪ್ಲೇಟ್ ಹಾಕಿಟ್ಟಿದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ. ಮುಂದೆ ಈ ಪಾಟ್ಗೆ ನಾನು ಹಾಕುವಂಥ ಸೊಪ್ಪು, ಸೊಪ್ಪಿನ ಬೀಜ ಯಾವುದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.